Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜೇಂದ್ರ ಕೊಲೆ ಸಂಚಿನ ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ರಾಜೇಂದ್ರನ್ ಗೊತ್ತಾಗಬೇಕು ಇದು ಅಂತ ನಿನ್ನೆ Pushpa ಪ್ಲಾನ್ ಮಾಡಿದ್ಲಂತೆ. ರಾಜೇಂದ್ರ ಬೆಂಬಲಿಗ Rakhi ಅವನಿಗೇನೇನೆ ಈಕೆ ಮಾಹಿತಿ ಕೊಟ್ಟಿದ್ಲು. ಅವನು Rakhi ತಗೊಂಬಂದು ಇದನ್ನು ಕೇಳಿಸ್ದ. ಈ ಆಡಿಯೋ ಕೇಳಿ ಬೆಚ್ಚಿ ಬಿದ್ದುಬಿಟ್ರು ರಾಜೇಂದ್ರ, ಏನೋ ನಡೀತಾ ಇದೆ. ಯಾರು ಹಾಗಾದರೆ ಕೊಲೆ ಸುಪಾರಿ ಕೊಟ್ಟಂಥವ್ರು? ಅವ್ರಿಗೂ ಈ ಪುಷ್ಪಗೂ ಏನು ಸಂಬಂಧ? ಪುಷ್ಪಗೂ ರಾಖಿಗೂ ಏನು ಸಂಬಂಧ? ಭರತ್ ಅನ್ನುವಂಥವನ ಹೆಸರು ಬರುತ್ತೆ, ಗುಂಡ ಅನ್ನುವಂಥವನ ಹೆಸರು ಬರುತ್ತೆ, ಯತೀಶ್ ಅನ್ನುವಂಥವ್ರ ಹೆಸರು ಬರುತ್ತೆ. ಬನ್ನಿ ಹಾಗಾದರೆ Rakhi Rakhi ಏನು ಬೆಂಬಲಿಗ ಇದ್ದಾನೆ Rakhi ಜೊತೆಗೆ Pushpa, Rakhi ಮತ್ತು Pushpa ನಡುವಿನ ಸಂಭಾಷಣೆ ಏನು ಹೇಳುತ್ತೆ ಬನ್ನಿ ತೋರಿಸ್ತೀವಿ.
ಆವಾಗ ಗೊತ್ತಾಗಿದ್ದು.
ಹ್ಞೂ
ನಮ್ಗೆ ಇನ್ನೆಲ್ಲಿ ಗೊತ್ತಾಗೋದು?
ಮತ್ತು ಈ ಸೋ ಸೋಮ ಸೋಮಂಗೆ ಅಕೌಂಟ್ ಬಂದರೆ ನಿಜ
ದುಡ್ಡು ಬಂದಿರೋದು ಸತ್ಯ ಬಂದಿರೋದು ಅವ್ನಿಗೆ ಐದು ಲಕ್ಷ. ನಮ್ಮ ಅಮ್ಮನ ಸತ್ವಾಗ್ಲೂ ಐದು ಲಕ್ಷ ದುಡ್ಡು ಬಂದೈತೆ ಅವ್ನಿಗೆ.
ಹ್ಞೂ
ದೇವ್ರ ಸತ್ವಾಗ್ಲೂ ದುಡ್ಡು ಬಂದೈತೆ. ನೀನು ಬೇಕಿದ್ರೆ ಕರಿ, ಅವ್ರಿಗೆ ಹೇಳೋದನ್ನ ಹೇಳಲ್ಲ. ತಿರ್ಗಿನ್ನ ನಮ್ಗೇನಕ್ಕೂ ಕರಿಬಾರ್ದು ಸರ್, ಹೇಳೋದು ಹೇಳಿದೀವಿ ಸರ್, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಅವನ ಮೇಲೆ ಕಣ್ಣಿಕ್ಕೋದೋ ಕಣ್ಣು ಬಿಡೋದೋ ಇಲ್ಲ ಡೌಟ್ ಮೇಲೆ ಏನಾನ ಮಾತಾಡೋದು ಎಂಕ್ವೈರಿ ಮಾಡಿ ಸರ್, ನಿಮಗೆ ಗೊತ್ತಾಗುತ್ತೆ ನನ್ ಬಿಡು. ಒಂದು ವಾರ ಕರ್ಕೊಂಡೋಗ್ಲಿ, ಎಂಕ್ವೈರಿ ಮಾಡಲಿ ಅವ್ನಿಗೆ.
ಹ್ಞೂ
ಅವ್ನ ಅಕೌಂಟೆಲ್ಲ ಫೋನ್ಪೇ ಎಲ್ಲ ಚೆಕ್ ಮಾಡಿ ಸರ್ ಅನ್ನು.
ಹ್ಞೂ ಅವನು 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 ಹಾಕ್ಸ್ಕೊಂಡಿರ್ಬೇಕಲ್ಲ ಅವನು.
ಯಾರು ಬೇ ಅವ್ನು ಹೆಂಗ್ ಗೊತ್ತಾ, ಮನುಗ್ ಅಕೌಂಟ್ಗೆ ಹಾಕ್ಸ್ಕೊಂಡು ಇವ್ನು ಈಸ್ಕೊಂಬರೋದು. ಈಗ ಮನು ಅಣ್ಣನ ಬಿಟ್ಬಿಟ್ನಲ್ಲ, ಮನು ಮನು ಅಣ್ಣ ಕಾರ್ಪೆಂಟ್ರ್ ಮನು, ಅವನು ಬಿಟ್ಬಿಟ್ಟ.
ಯಾವನಣ್ಣ? ಹಾಂ ಹಾಂ ಹಾಂ
ಹ್ಞೂ
ಅವನಿಗೂ ಹೊಡೆದ್ರಲ್ಲ.
ಹ್ಞೂ ಮನು ಅಣ್ಣನು ಬಿಟ್ಬಿಡ್ತು.
ಹ್ಞೂ
ಅವನ ಜೊತೇಲಿದ್ದವ್ರು ಯಾರನ್ನ ಅವ್ರೇನಪ್ಪ ಹುಡುಗರು.
ಯಾರು?
ಪ್ರೆಸಿ ಅಣ್ಣಗೆ ಯಾವಾಗ ಅವ್ನು ಹೊಡಿತೀನಿ ಅಂತ ಮಾತಾಡ್ಕೊಂಡು ಎಲ್ಲ ಹುಡುಗರು ನೂಟ್ಲಾಗವ್ರೆ.
ಹ್ಞೂ
ಈಗಿರೋದೇ ಯಾವ ಇಬ್ರು ಹೊಸ ಹುಡುಗರು. ಮಣಿನೇ ಬಿಟ್ಬಿಟ್ಟವನೆ, ಅವ್ರ ಕಡೆಯವ್ರ ನೆಂಟ್ರೆ ಬಿಟ್ಬಿಟ್ಟವನೆ. ಈ ಅಮಿತಾ ಮಾತ್ರ ಇರೋದು.
ಹ್ಞೂ
ಎಲ್ಲ ಗೊತ್ತು. ಇವ್ ನನ್ನ ಮಗಂಗೆ ಎತ್ತಾಕೊಂಡು ಹೋದ್ರೆ ಬಾಯ್ ಬಿಡ್ತಾನೆ.
ಅವನು ಬಾಯ್ ಬಿಡಲ್ಲ, ಅವನು
ಹ್ಞೂ, ಅವ್ನ ಜೀವ ಹೋದ್ರು ಬಾಯ್ ಬಿಡಲ್ಲ ಅವ್ನು, ಅದಂತೂ ಸತ್ಯ.
ಬಿಡಲ್ಲ,
ಬಾಯ್ ಬಿಡಲ್ಲ, ಅವ್ನಿಗೆಲ್ಲ ಗೊತ್ತು.
ಹ್ಞೂ
ಹ್ಞೂ, ಆ ಬಾಸ್ಗೋಸ್ಕರ ಬೇಕಿದ್ರೆ ಜೈಲ್ಗೋ ಜೈಲಲ್ಲೇ ಇದ್ಬಿಟ್ರು ನಾನು ಮಾ ಇದ್ಬಿಡ್ತೀನಿ ಅಂತ ನಾವು.
ಹ್ಞೂ ಅವ್ರ ತಂಗಿ ಮದುವೆಗೆ ಒಂದು
ಹ್ಞೂ, ಇವ್ನಿಗೆ ಎತ್ತು ಇವ್ನಿಗೆ ಎತ್ಬಿಟ್ರೆ ನಮ್ಮ ಬಾಸೆ ಜೈಪುರದಲ್ಲಿ ದೊಡ್ಡವರು ಅಂದವನೇ. ಇದು ನಾನು ಕರ್ದು ಅಣ್ಣಂಗೆ ಹೇಳೇ ಹೇಳ್ತೀನಿ ಪ್ರೆಸ್ಸಿ ಅಣ್ಣಂಗೆ, ಅಣ್ಣ ಹಿಂಗೆ ಅಂದ ಅಂತೀನಿ ನಾನು, ಹಿಂಗೆ ಅಂದ ಅಣ್ಣ ಅಂತೀನಿ ನಾನು.
ಹ್ಞೂ
ಇವ್ರ ಮುಂದೆ ಕರ್ಕೊಂಡೋಗಪ್ಪ, ನಾನು ಹೇಳ್ತೀನಿ, ನೀನು ಯಾಕೆ ಟೆನ್ಷನ್ ತಗೊಂತೀಯ?
ಹ್ಞೂ ಟೆನ್ಷನ್ ಅಲ್ಲಮ್ಮ, ಏನು ಗೊತ್ತಾ ಏನು ಗೊತ್ತಾ ಓ ಮದ್ಗಿರಿ ಹುಡುಗ ರೆಡಿ ಆಗಿರೋದಾ?
ಹ್ಮ್ ಸರ್, ನಮಗೆ ಮದ್ಗಿರಿ ಹುಡುಗರು ಗೊತ್ತಾ? ಮದ್ಗಿರಿ ಹುಡುಗರು ನಮಗ್ ಗೊತ್ತಾ?
ಯಾರು ಎಷ್ಟು ಜನ?
ಹಾ, ಮದ್ಗಿರಿ ಹುಡು ಏಳೆಂಟು ಜನ ಮದ್ಗಿರಿ ಹುಡುಗರು ಗೊತ್ತಾ ಸರ್ ನಮ್ಗೆ?
ಅಲ್ಲ ಮೀನಿಗೆ ಒಂದು ಮಾತು ಕೇಳಲ್ಲ, ಏನಾನ ನಮ್ಮ ತಾಯಿನಿಗೂ ಹೊಡೆಯೋದಲ್ಲ ರಾಜೇಂದ್ರನಿಗೆ, ಸುಮ್ಮನೆ ಕಿಮಿಕ್ ಕಿಮಿಕ್ ಅಂತ ಅಂದ್ರೂ ಏನು ಹೇಳು, ಬಾಡಿ ಎಲ್ಲಾಡಲ್ಲ ಹಂಗೆ ಶೂಟ್ ಮಾಡಕ್ ಬಿಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹಾ ಮತ್ತೆಗ ಹ್ಮ್ ರೆಡಿಯಾಗಿ ಒಂದು ಲೆಕ್ಕ ಹಾಕು.
ಅದು ಹೆಂಗೆ ಧೈರ್ಯದ ಮೇಲೆ ಅವ್ನು ರೆಡಿ ಆಗೋನು ಅಂತ.
ಮಾತಾಡ್ಕೊಂಡವ್ರು ಗೊತ್ತಾ, ಬೆಂಗಳೂರವ್ರ ಜೊತೆ ಮದ್ಗಿರಿಯವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗೆ ಇಬ್ರಿಗೆ ಜೊತೆಗಿರಕ್ಕೆ?
ತಮಿಳು ಹುಡುಗರ್ನ?
ಹಾ, ತಮಿಳ್ ಹುಡುಗರು ಬೆಂಗಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ, ಇಬ್ರು ಹುಡುಗರು ಬೇಕು.
ಹಾಂ ಹಾಂ
ಯಾಕೆ ಕೇಳ್ತಾನೆ ಇವನು? ಯಾರಿಗ್ ಎತ್ತಬೇಕು ಅಂತ ಕೇಳ್ತಾನೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವನು?
ಹ್ಞೂ
ಅವ್ರ ಕಡೆಯವರು ನನ್ಗೆ ಹಿಂಗೆ ಬರ್ರಿ ಅಕ್ಕ ಅಂತ ಹೇಳ್ತಾರೆ, ಹೋಗ್ತೀನಿ ಆಟೋದಲ್ಲಿ, ಎದ್ದೆದುರುಗಡೆ ಹೇಳ್ತಾರೆ ಅಷ್ಟೇನಿ, ಫೋನಲ್ಲಿ ಏನು ಹೇಳಲ್ಲ.
ಹ್ಞೂ
ಇಲ್ಲ ಅಂದ್ರೆ ನಿಮ್ಗೆ ಯಾವಾಗ್ಲೂ ಎಲ್ಲ ತೋರಿಸ್ಬಿಡಿವೆ ನಾನು.
ಹ್ಞೂ
ಕಳಾಸಿಪಾಳ್ಯ ಹುಡುಗರು ಕರೆಸ್ತಾವನೆ.
ಹ್ಞೂ ಇವನು ಇದೇ ಬಿಟ್ರೆ ವಿಚಾರಕ್ಕೆ
ಹ್ಮ್ ಹಾ, ಇವನ್ಗೆ ಹೊಸ ವರ್ಷಕ್ಕೊಂದ್ ಮೂ ಒಂದ್ ಹೊಸ ವರ್ಷಕ್ಕೆ ಇವನ್ ಮೇಲೆ ಕಣ್ಣಿಕ್ಕಿಸ್ಬೇಕು ಪೊಲೀಸವ್ರಿಗೆ ಹೇಳಿ.
ಎಲ್ಲ ಹೋಗ್ತಾನಂತೆ,
ನನ್ಗೆ ಯಾಕೋ ಡೌಟ್ ಹೊಡಿತೈತೆ ನನ್ಗೆ.
ಎಲ್ಲ ಹೋಗ್ತಾನ ಹೊಸ ವರ್ಷಕ್ಕೆ?
ಅಲ್ಲ, ಹೊಸ ವರ್ಷಕ್ಕೆ ಏನಾನ ಮಾಡ್ಬಿಡ್ತಾನ ಅಂತ. ಹಾ, ಹ್ಯಾಪಿ ನ್ಯೂ ಇಯರ್ ಹೇಳಕ್ಕಾಗಲ್ಲ.
ಇವನಿಗೆ ಅವ್ರ ವಿಚಾರ ಗೊತ್ತಾಗಬೇಕಲ್ಲ, ಅವ್ರು ಎಲ್ಲ ಹೋಗ್ತಾವ್ರು ಏನು ಎತ್ತ ಅಂತ.
ಯಾರಿಗೆ ಯಾರಿಗಾನ ಬಿಟ್ಟಿರು ಬಿಟ್ಟಿರ್ಬೋದು, ನೀನ್ ಯಾರಿಗ್ ನಂಬ್ತೀಯಪ್ಪ?
ಹ್ಞೂ
ದುಡ್ಡನ್ನ ಆಸೆ ಡ್ರೈವರ್ಗೆ ಎತ್ತಾಕೊಂಡ್ಬಿಡ್ಬೋದು, ಡ್ರೈವರ್ ಲಿಂಕಲ್ಲೇ ಇಕ್ಕೊಬೋದು, ಯಾರಿಗ್ ನಂಬ್ತೀಯ?
ಬರೀ ಎಪ್ಪತ್ತು ಲಕ್ಷ ಡಿಲೇ ಆಗಿರೋದು.
ಹ್ಮ್ ಅಮ್ಮ ಗುಂಡ ಗುಂಡ ಈಚೆ ಬರೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಅದ್ ಹೆಂಗ್ ಇವನ್ ಖರ್ಚು ಮಾಡ್ದ? ಎಕ್ಸಾಂಪಲ್ ನಿಮ್ ಕೊಡೋದು.
ಇವನೇ ಖರ್ಚು ಮಾಡ್ತಾರದು?
ಯಾರು ಯಾರಿಗ್ ಗೊತ್ತಪ್ಪ, ನಮ್ಗೆ ಹೆಂಗ್ ಗೊತ್ತು?
ಇವನೇನಾ?
ಪೆರಿಲ್ ಮೇಲೆ ಏನಕ್ಕೆ ಬರ್ತಾನೆ? ಬರೀ ಮೂರು ತಿಂಗಳಿಗೋಸ್ಕರ ಇವ್ನು ಯಾಕೆ ಬರ್ಬೇಕು? ನೀನೇ ಯೋಚನೆ ಮಾಡು.
ಮನೇಲಿ ಮಾಡೋದು ಇವರು?
ಯಾರು ಶಾಂತಿನಗರದಲ್ಲಿ ಮಾಡೋನು ಸೋಮ.
ಇವರು ಯಾರು? ಇವನಿಗೆ ಗುಂಡಂಗೆ
ಯಾರಿಗೆ? ಅಲ್ಲ ಅಲ್ಲ, ಗುಂಡುಂಗ್ ಎಲ್ಲಿ ಮಾಡೋರೋ ಗೊತ್ತಿಲ್ಲ.
ಎಲ್ಲಿ ಮಾಡ್ತಾರೆ ಗುಂಡಿಗೆ ಒಟ್ಟಾಗೆ
ಗುಂಡುಂಗ್ ಎಲ್ಲೋ ಬೆಟ್ಟದ ಹತ್ರ ನಾಲ್ಕು ನೆಟ್ವರ್ಕ್ ಸಿಗ್ತೈತವ ಮಾಡ್ತಾ ಇರೋದು.
ಬಿಟ್ಟಿರ್ತವ?
ಹ್ಮ್ ನೆಟ್ವರ್ಕ್ ಸಿಗ್ಬಾರ್ದು ಅಲ್ಲಿ.
ಓ ಇದು ಇವನ್ ಪಾಳ್ಯ ಕಡೆಗ ಅವನ ಇದ್ದ ಅಲ್ಲಿ ಅಪ್ಸ್ಕೊಂಡು ಆಗ್ತದೆ ಅಲ್ಲೇ ಅಲ್ವಾ ಇವನ್ ಪಾಳ್ಯ?
ನನಗೆ ಗೊತ್ತಿಲ್ಲಪ್ಪ. ಹ್ಮ್ ನನಗಂತೂ ಗೊತ್ತಿಲ್ಲ. ಒಟ್ನಾಗಿ ಇದು ಸತ್ಯ. ಅವ ಅವ ಅಣ್ಣವರು ಕೇಳಿದ್ರೆ ಕೇಳಿ, ಕೇಳ್ದಲೇ ಇರ್ಲಿ ಬಿಡ್ರಿ, ನಮ್ಗೆ ಯಾಕೆ ಹೇಳೋದು ಹೇಳು ಅಷ್ಟೇನೆ. ಅಣ್ಣ ಹಿಂಗೆ ಕಿವಿಗೆ ಬಿದ್ದೈತೆ, ಕರೆದು ಹೇಳು, ಒಂತವ್ ಬತ್ತೀವಿ, ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಂಬುದ್ರೆ ನಂಬ್ಲಿ, ನಂಬ್ದಿದ್ರೆ ಬೇಡ ಅಷ್ಟೇ.
ಹ್ಞೂ
ಅಣ್ಣಂಗೆ ಮಾತ್ರ ನಾವು ಸೇಫಾಗಿ ನೋಡ್ಕೊಬೇಕು ಅಷ್ಟೇ.
ಹ್ಞೂ ಹ್ಞೂ
ನಮ್ಗೇನಾಗ್ಬೇಕೈತೆ? ಆ ನನ್ನ ಮಗ ಎಲ್ಲೋ ಅವ್ನ ಟಿಕೆಟ್ ಸಿಗುತ್ತೆ, ಅವನು ಎಲ್ಲಿ ಗೆಲ್ತಾನೆ? ಗೆಲ್ಲಕ್ಕೆ ನಾನಿಲ್ಲ, ಇರೋ ಒಬ್ಬ ಬಿಟ್ರೆ ತಾನೆ ಅಂತ ಎಲ್ಲ ಮಾತಾಡೋನ್ ಗೊತ್ತಾ?
ಹ್ಞೂ ಒಟ್ನಾಗ ಇವನಿಗೆ ಪ್ರೆಸಿಡೆಂಟ್ ಮಾಡಬೇಕು ಅಂತಾಯ್ತೋ ರಾಜೇಂದ್ರ ಅವ್ರು ಮಾಡಬೇಕು ಅಂತಾಯ್ತೋ ಜಾಸ್ತಿ?
ಫಸ್ಟು ಪ್ರೆಷ್ ಗೊತ್ತಾ ಅವನಿದ್ದಿದ್ದು? ಈಗ್ಲೂ ಪ್ರೆಷ್ ಮಾಡೇ ಮಾಡ್ತಾನೆ.
ಹಾಂ
ಈಗ ಎಪ್ಪತ್ತು ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾಂ
ಒಂದ್ ಮೂವತ್ತು ಲಕ್ಷ ಯಾರ ಕೈಲನ್ನ ಕೊಟ್ಟು ಒಳಕ್ ಹೋಗಿ ಬರ್ತಾನೆ ಹತ್ತು ಲಕ್ಷ ಖರ್ಚು ಮಾಡ್ಕೊಂಡು.
ಹ್ಞೂ
ಅಲ್ಲ, ಹುಡುಗಾಟ ಅಲ್ಲ ಮಿನಿಸ್ಟ್ರ್ ಮಕ್ಳದ್ ಮಾಡೋದು. ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರೆ ಒಳಗಡಿಕೆ ನನ್ನ ಮಕ್ಕಳನ್ನ.
ಕೊಳಸೋದಲ್ಲ, ಅವು ಇವ್ರ್ತಾರಲ್ಲ ಗನ್ಮ್ಯಾನು, ಈಗ ನಿಂತಿರ್ತಾನೆ ಅನ್ಕೋ, ಹಿಂಗು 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 ಅಷ್ಟೇ ಅನ್ನೋದು.
ಟಾರ್ಚರ್ ಕೊಟ್ಟು. ಯಾರು? ಹಾಂ,
ಬುಲೆಟ್ ಬೀಳ್ತಾ ಇದ್ರೆ ಹಿಂಗು ಹಿಂಗು ಅನ್ನೋದು ಅಷ್ಟೇ, ಸತ್ತೋಗ್ಬಿಡ್ತಾರೆ. ಅಲ್ಲಿ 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 ಅಷ್ಟೊಂದು ಸುಲಭ ಅಲ್ವಲ್ಲ, ಯಾರು ಇನ್ನೇನು ಬಂದು ಕೊಡ್ತಾ ಇದ್ದು ಯಾರು ಕಾಸು?
ಗೊತ್ತಿಲ್ಲಪ್ಪ. ಇವ್ನು ಏನು ವ್ಯವಹಾರ ಮಾಡ್ತಾನಪ್ಪ? ಒಬ್ರು ಅಕ್ಕ ತಂಗಿದಿರ್ ದುಡ್ಡು ಕೊಡಲ್ಲ, ಕೊಟ್ಟರೆ ತಾಯಮ್ಮ ಹತ್ತು ಐದು ಸಾವಿರ ಲಾಸ್ಟು.
ಹ್ಞೂ
ಯಾರು ಹೋಗ್ಲಿ ಬ್ಯಾಡಪ್ಪ, ಪೊಲೀಸವ್ರಿಗೆ ಕರೀಲಿ ಅವ್ನಿಗೆ.
ಹ್ಞೂ
ಐದು ಲಕ್ಷ ನಿಂಗೆ ಎಲ್ಲಿಂದ ಬಂತು ಅಂತ ಕೇಳಲಿ ಬಿಡು. ಸುಮ್ಮನೆ ಎಂಕ್ವೈರಿ ಕರೀಲಿ ಬಿಡು, ಡೌಟ್ ಮೇಲೆ ಡೌಟ್ ಮೇಲೆ ಕರೀಲಿ ಬಿಡು.
ಹ್ಞೂ ಜಮೀನು ದುಡ್ಡು ಅಂತಾನೆ ಇವನು.
ಯಾರು ಆ ಜಮೀನ್ ದುಡ್ಡು ಬಂದಿರೋದು ಯಾವತ್ತು ಏನು ಜಮೀನವ್ರು ಕರೆಸ್ತಾರೆ, ಯಾವತ್ತು ಕೊಟ್ರಿ ಅಂತ ಕೇಳಿದ್ರೆ ಅವರೇ ಗಡಗಡ ನಿಂತ್ಕೊಂಡು ಉತ್ತರನೇ ಹೇಳ್ಬಿಡ್ತಾರಲ್ಲ.
Rakhi ಜೊತೆಗೆ ಮಾತಾಡಿದಂಥ Pushpa Pushpa ಮಾತಾಡಿದಂಥ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ, ಅಂದರೆ ಕೇಳಿಸ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ನೋಡಿ ಇದು ಯಾರು ಯಾರಿಗೆ ಕೊಟ್ಟಿರಬಹುದು, ಏನು ಎತ್ತ, ಜೊತೆಗೆ ಪರೋ ಪರೋಲ್ ಮೇಲೆ ಬಂದು ಹೊರಗಡೆ ಬಂದಿರುವಂಥ ಒಬ್ಬ ಕೈದಿ, ಅವನು ಇದನ್ನೆಲ್ಲವನ್ನೂ ಕೂಡ ಮಾಡ್ತಾ ಇರೋದು. ಯಾಕೆ ಬಂದ, ಮೂರು ತಿಂಗಳಿಗೆ ಬರುವಂಥದ್ದು ಏನಿತ್ತು ಪೆರೋಲ್ ಮೇಲೆ ಅನ್ನುವಂಥ ಮಾತನ್ನು ಈ Pushpa ಕೇಳ್ತಾಳೆ. ಅಂದರೆ ಇದ್ರ ಹಿಂದಿರುವಂಥವ್ರು ಯಾರು? ಆಕೆ ಹೇಳೋ ಪ್ರಕಾರ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಪಡೆದಿರ್ಬೋದು ಅನ್ನುವಂಥ ಮಾತು. ಆರಂಭದಲ್ಲಿ ಈಗ ಐದು ಲಕ್ಷ ರೂಪಾಯಿ ಬಂದಿದೆ ಅನ್ನುವಂಥ ಮಾತು. ಜೊತೆಗೆ ಅಕ್ಕ ತಂಗಿಂದ್ರಗಳಿಗೆ ಐದು ಸಾವಿರ ಕೊಡಲ್ಲ, ಇನ್ನು ಅವನಿಗೆ ಎಲ್ಲಿಂದ ಬರುತ್ತೆ ಇಷ್ಟೊಂದು ದುಡ್ಡು ಅಂತ ಕೇಳ್ತಾಳೆ ಆಕೆ. ಅಂದರೆ ಆಕೆಗೂ ಕೂಡ ಇವನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು, ಸೋಮನ ಬಗ್ಗೆ. ಯಾರಿದು? ಯತೀಶ್ ಅನ್ನುವಂಥ ಹೆಸರು ಕೂಡ ಉಲ್ಲೇಖ ಆಗಿದೆ. ಆ ಯತೀಶ್ ಯಾರು, ಅಮಿತ್ ಯಾರು, ಗುಂಡ ಯಾರು, ಇವೆಲ್ಲ ಪ್ರಶ್ನೆಗಳಿವೆ. ಬನ್ನಿ, ನಮ್ಮ ಪ್ರತಿನಿಧಿ ಮಹೇಶ್ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಏನಿದು ಸಂಭಾಷಣೆ ಇದು? ಈಗ ಈ Rakhi Rakhi ರಾಜೇಂದ್ರನ ಬೆಂಬಲಿಗ ಅನ್ನುವಂಥ ಮಾತು, ಈ Pushpa ಯಾರು? ಈ ಪುಷ್ಪನು ಮತ್ತೆ ಯಾರ ಮೇಲೆ ಅನುಮಾನ ಇದೆಯಲ್ಲ, ಇವನ್ನೆಲ್ಲ ಒಂದ್ ಕಡೆ ಹೊಡೆದು ಬಿಡ್ತಾನೆ ಅನ್ನುವಂಥ ಅನುಮಾನ ಇದೆಯಲ್ಲ, ಅವನು ಯಾರು? ಅವನಿಗೂ ಈಕೆಗೂ ಏನು ಸಂಬಂಧ? ಈ ಒಂದು ಜನರ ಹೆಸರುಗಳು ಉಲ್ಲೇಖ ಆಗ್ತಾವಲ್ಲ ಇಲ್ಲಿ, ಈ ಸೋಮ, ಅಮಿತ್, ಗುಂಡ, ಇವರೆಲ್ಲ ಯಾರು, ಏನು ಕತೆ ಇದು?
ಒಂದು ಎಂ ಎಲ್ ಸಿ ರಾಜೇಂದ್ರ ಹತ್ಯೆ ಸುಪಾರಿ ವಿಚಾರ ಸಾಕಷ್ಟು ಸಂಚಲನ ಮೂಡಿಸಿರುವಂತದ್ದು. ಸುಪಾರಿ ಸಂಚಿನ ಇಂಚಿಂಚು ಮಾಹಿತಿ ಆಡಿಯೋ ಲಭ್ಯ ಇರುವಂತದ್ದು. ಈ ಪ್ರಕಾರ ನೋಡ್ತಾ ಹೋದ್ರೆ ಈ ಆಡಿಯೋದಿಂದಲೇ ಏನು ಕೊಲೆ ಸುಪಾರಿ ಸುಪಾರಿಗೆ ಸಂಚು ಬಯಲಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಈ ರಾಜೇಂದ್ರಗೆ ಅವರ ಆಪ್ತರಾದಂತಹ Rakhi ಅನ್ನೋರು ಆಡಿಯೋ ತಲುಪಿಸ್ತಾರೆ. ದೂರಿನಲ್ಲಿ ಇದೇ ಒಂದು ಪೆನ್ ಡ್ರೈವ್ ಮುಖಾಂತರನೇ ಒಂದು ಏನು ನನ್ನ ಸುಪಾರಿಗೆ ಅಂದ್ರೆ ಹತ್ಯೆ ಮಾಡೋದಕ್ಕೆ ಸುಪಾರಿ ನೀಡೋದಕ್ಕೆ ಏನು ಪ್ರಯತ್ನ ಮಾಡಿದ್ರೆ ಅನ್ನೋದು ಕೂಡ ಈ ಒಂದು ಮಾಹಿತಿ ಪೊಲೀಸರಿಗೆ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಈ ಮಹಿಳೆ ಆಡಿಯೋ ಆಧರಿಸಿನೇ ದೂರು ದಾಖಲಿಸಿರ್ತಾರೆ. ಈ ಒಂದು ಏನು ಪ್ರಮುಖ ಇದರಲ್ಲಿ ಡಿಸೆಂಬರ್ ನಲ್ಲಿ Pushpa ಹಾಗೂ Rakhi ಅನ್ನೋರು ನಡುವೆ ನಡುವೆ ನಡೆದಂತ ಸಂಭಾಷಣೆ ಆಡಿಯೋ ಅಂತ ಹೇಳ್ಬೋದು. ಇದರಲ್ಲಿ ಪ್ರಕರಣದ ಎ ಒನ್ ಆರೋಪಿ ಆದಂತಹ ಸೋಮ ಈ ಒಂದು ಪ್ಲಾನ್ಗೆ ಒಪ್ಕೊಂಡಿರುವಂತದ್ದು. ಅಂದ್ರೆ ಸುಮಾರು ಎಪ್ಪತ್ತು ಲಕ್ಷಕ್ಕೆ ಡೀಲ್ಗೆ ಒಪ್ಕೊಂಡಿರ್ತಾರೆ. ಇದ್ರ ಇದರಲ್ಲಿ ಈಗಾಗಲೇ ಐದು ಲಕ್ಷ ಈತನಿಗೆ ಅಕೌಂಟ್ಗೆ ಬಂದಿದೆ. ಇದನ್ನ ಪರಿಶೀಲನೆ ಮಾಡಿಸಿ ಮತ್ತೆ ಹೊಸ ವರ್ಷದ ವೇಳೆಗೆ ಸಾಕಷ್ಟು ಒಂದು ಬೆಂಗಳೂರಿಂದ ಕಲಸಿಪಾಳ್ಯದಿಂದ ಒಂದು ಇಬ್ಬರು ಹುಡುಗರು ಬರ್ತಾರೆ, ರಾಜೇಂದ್ರ ಹತ್ಯೆ ಮಾಡೋದು ಕೂಡ ಈಕೆ ಹೇಳಿರುವಂತದ್ದು. ಈ ಸೋಮ ಮತ್ತೆ ಈಕೆ ಏನು ಅವರ ಒಂದು Pushpa ಇಬ್ರು ಕೂಡ ಅವ್ರ ಆಪ್ತರು ಅನ್ನೋದು ಕೂಡ ಗೊತ್ತಾಗಿರುವಂತದ್ದು. ಇದ್ರ ಜೊತೆಗೆ ಎಫ್ I R ನಲ್ಲಿ ಸಾಕಷ್ಟು ಹೆಸರುಗಳು ಕೂಡ ಉಲ್ಲೇಖ ಇರುವಂತದ್ದು. ಸೋಮ, ಭರತ್, ಅಮಿತ್, ಗುಂಡ ಮತ್ತೆ ಯತೀಶ್, ಇವರು ಐದು ಜನನು ಕೂಡ ಸೋಮನ ಸಹಚರರು ಅಂತ ಹೇಳ್ಬೋದು. ಈ ಸೋಮ ತುಮಕೂರಿನ ಜೈಪುರದ ಒಂದು ಲೋಕಲ್ ರೌಡಿ ಶೀಟರ್ ಆಗಿರುವಂತದ್ದು. ಈಗಾಗಲೇ ಇವ್ರ ಮೇಲೆ ಪ್ರಕರಣ ಕೂಡ ದಾಖಲಾಗಿರುವಂತದ್ದು.
Okay
ಈಗಾಗಲೇ ಎಲ್ಲಾ ಆಯಾಮಗಳಲ್ಲೂ ಪೊಲೀಸರು ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಈಗಾಗಲೇ ತನಿಖೆ ಕೂಡ ಶುರು ಮಾಡಿರುವಂತದ್ದು. ಈಗಾಗಲೇ ಇದನ್ನ ಪಡೆದುಕೊಂಡಂತ ಏನು ಪೊಲೀಸರು ಆ ಆರೋಪಿಗಳ ಜಾಡನ್ನ ಹಿಡಿದಿರುವಂತದ್ದು.
yes yes
ರಂಗನಾಥ್.
ಓಕೆ, ಧನ್ಯವಾದ ಮಹೇಶ್ ತಮ್ಮೆಲ್ಲ ಮಾಹಿತಿಗೆ.